ಬತ್ತ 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 ಬತ್ತ.
ಪೋಜ್ ಕೊಟ್ಟನು ಹುಡುಗ, ಪೋಜ್ ಕೊಟ್ಟನು, ಪೋಜ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಜ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಜ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟನು, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟನು. ಪೋಜ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಜ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸಂಧ್ಯಾಗ ನಿಂತ ಸಿಗ್ನಲ್ ಕೊಡ್ತಾನು, ನಮ್ಮ ಅತ್ತಿ ಮಗ ಸಂಧ್ಯಾಗ ನಿಂತ ಸಿಗ್ನಲ್ ಕೊಡ್ತಾನು.
ಮರಿಲಂಗ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ
ಆಹಾ,
ನಮ್ಮ ಪ್ರೀತಿ ಒಡೆದನು ನಾ ನಂಬಿದ ಗೆಳೆಯನ.
ಹೌದಾ?
ನಂಬಲೇಳು ಯಾರನ ಕೊಡದ ಸಾಯತೆ ನನ, ನಂಬಲೇಳು ಯಾರನ ಕೊಡದ ಸಾಯತೆ ನನ.
ಬೇಡ.
ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳಿದನ, ಮಾವನ ಮಗಳಂತ ತಿಳಿದನ ಪುಟ್ಟನ. ಮರತೇನ ಚಿನ್ನು ಬಡಿಗೆರ ಈ ದಯಾನಂದನ.
ಕಾಡಿ ಬೇಡಿ, ಕಾಡಿ ಬೇಡಿ, ಪ್ರೀತಿ ಮಾಡಿನಿ ಗೆಳೆಯ ನಾನಿನ್ನ. ಕಾಡಿ ಬೇಡಿ, ಪ್ರೀತಿ ಮಾಡಿನಿ ಗೆಳೆಯ ನಾನಿನ್ನ. ಮರೆದಿಲ್ಲ ಗೆಳೆಯ ಸಾಯುತನ ಈ ನನ್ನ ಜೀವನ. ನಾನಿನ್ನ ಸೋದರ ಸೊಸೆನ, ನನ್ನ ಮುದ್ದಿನ ಭುವನಿನ. ನಾನಿನ್ನ ಸೋದರ ಸೊಸೆನ, ನನ್ನ ಮುದ್ದಿನ ಭುವನಿನ. ಕಾಡಿ ಬೇಡಿ, ಕಾಡಿ ಬೇಡಿ, ಪ್ರೀತಿ ಮಾಡಿನಿ ಗೆಳೆಯ ನಾನಿನ್ನ. ಹಾ, ಬೇಡ ಗಜಮ. ನಮಸ್ಕಾರ ರೀ ಪೊಲೀಸ್ ಅಪ್ಪರ.
ಮಾಡೀನ್ರಿ ಬಾಯಾರ,
ಏ, ಏನ್ರ ಅದ್ ಮಾಡೋದು?
ನಮಸ್ಕಾರ ಮಾಡೀವ್ರಿ. ಇರ್ಲಿ, ಯಾವೂರ ಏನು ನಿಮ್ಮ ಹೆಸರು ಹೇಳ್ರಿಲ್ಲ ನನಗಟ್ಟ.
ಹಾ, ಅಯ್ಯಯ್ಯಯ್ಯ, ನನ್ನ ಹೆಸರ, ನನ್ನ ಊರ, ನನ್ನ ತಗೊಂಡು ಏನ್ ಮಾಡವದಿ? ಅಲ್ಲ, ಈಗ ನೋಡಿದ್ರಲ್ಲ, ಅಷ್ಟ್ ಸಾಕು ಬಿಡು.
ಎಲ್ಲಿ ನೋಡ್ಲಿ ಎತ್ತಾಗ ನೋಡ್ಲಿ ಏ ಚೋಕ್ರಿ, ಏನ ನಿನ್ನಿದು ಮಾತಿನ ಮರ್ಮ, ಏನ್ ನಿನ್ನ ಹೆಸರ?
ಹಾ, ಹೆಸರು ಕೇಳ್ತೀಯ? ಅವನವನ ಆ ಹೆಸರ್ನಾಗಿಲ್ಲ ಕಸರು. ಸಂಚಾನ ಕೇಳಿದ್ರೆ ಬ್ಯಾಸರ ಆಗೋದಿಲ್ಲ ನನ್ನ ಹೆಸರು. ಒಮ್ಮೆ ಕನಕ ಅಂತಾರ, ಒಮ್ಮೆ ಸೋವರ್ಣ ಅಂತಾರ, ಒಮ್ಮೆ ಬಂಗಾರ ಅಂತಾರ, ಒಮ್ಮೆ ಚಿನ್ನ ಅಂತಾರ. ನನ್ನ ಹೆಸರದ ಚಿನ್ನು.
ಚಿನ್ನ ಚಿನ್ನ 20 ಸಲ ಕೇಳಿದ್ರು ಬ್ಯಾಸರ ಆಗಿಂಗಿಲ್ಲ ನಿನ್ನ ಹೆಸರ.
ಹೌದಲ್ಲ?
ಎಲ್ಲಿ ಬೆಳೆದತ್ತು ಕಮಲದ ಕೆಸರ, ಎಷ್ಟು ಕಿತ್ತಿದ್ರು ಬರಂಗಿಲ್ಲ ಇದ್ರಂದ ಕೆಸರ. ಹೆಂಗಾರ ಮಾಡಿ ಕಟ್ಟದ ಕುಡಿಬೇಕು ಈ ಚಿನ್ನದ ಗಡಿಗೆ ಮೊಸರ.
ಅಲ್ಲಲ್ಲಲ್ಲಲ್ಲೇ ಪೊಲೀಸಪ್ಪ, ನಿನ್ನ ಮಾತಿನ ಮರ್ಮ ಏನು ಅನ್ನೋದು ನನಗೆಲ್ಲ ಗೊತ್ತಾಗಕತ್ತ. ತಡ ಆದ್ರ ನಮ್ಮಪ್ಪ ಛತ್ರಿ ಹಿಡ್ಕೊಂಬಂದು ತುರುಕ್ತಾನ. ಬರಲ್ಲ.
ಪ್ಯಾಷನ್ ರಾಜ ಅದಾನು. ಗಪಾಕು ಹಿಂಗ್ಯಾಕ್ ಜಗಾಗತ್ತಿ? ಮಾಡೋಣ ಮಾಡೋಣ ಗಜ್ಮ ಹಡೆ ಗಿಚ್ಚ ಗಿಲ್ ಗಿಲು.
ಕಿಚ್ ಕಿಚ್ ಕರಿಯ ಕರಿಯ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಒಟ್ಟ ಹುಡ್ಕೋದಿಲ್ಲ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ.
ಅಡಿಯ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರಣ್ಣ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರಣ್ಣ ಕೋಲಾರದ ಮೀನ. ಮುದ್ದಿನೊಳಗ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಬರ್ತಿ ಇಲ್ಲ ಬೆನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆ ಮಾಡಿ ಕುದುರಿ ಹಂಗ ಐತೀಗಿ ನಡಿಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆವಾಡಿ ಕುದುರಿ ಹಂಗ ಐತೀಗಿ ನಡಿಗಿ. ನೈಸ ಮಾತಾಡಿ ಗಾಸಿ ಮಾಡಿದಿನಿ ಅಂತ ಗೂಗಿ, ಕೈಗ ಬಿಟ್ಟನ ಹೋಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಲಾ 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 ಲಾ.